ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈಗ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರ್ತಕ್ಕಂಥ ಅಲ್ಲೋಲ ಕಲ್ಲೋಲ ಒಂದ್ ಕಡೆ ಆದ್ರೆ, bjpಯಲ್ಲಿ ಆಗ್ತಿರ್ತಕ್ಕಂಥ ಒಂದು ಪ್ರಳಯ ಇನ್ನೊಂದ್ ಕಡೆ ಅಂತ ಹೇಳಬಹುದು. ಒಟ್ನಲ್ಲಿ ಟೋಟಲಿ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡ್ತಿರೋದು basavangouda patil yatnal ಅವರ ಒಂದು ಸಮಾವೇಶಗಳು, ಒಂದಷ್ಟು ಜನಪರ ಕಾಳಜಿಗಳು, ಹಿಂದೂ ನಾಯಕ, ಹಿಂದೂ ಹುಲಿ ಅಂತ ಕರೆಸ್ಕೊಳ್ತಿರ್ತಕ್ಕಂಥ ಇವರ ಒಂದಷ್ಟು ಕೆಲಸ ಕಾರ್ಯಗಳು ಇದೀಗ ಹೈಕಮಾಂಡ್ ಅನ್ನ ಕೂಡ ತಲುಪಿದ್ಯಂತೆ. ಹೈಕಮಾಂಡ್ ಇಂದ ಬುಲಾವು ಬಂದಿದ್ದು ಇದೀಗ bjp ಬಿಡಬೇಕು ಅನ್ಕೊಂಡಿದ್ದಂತಹ basavangouda patil yatnal ಅವರು ಇದೀಗ ಇಲ್ಲ, bjpಯಿಂದ ನಾನು ಹೊರಗೂ ಹೋಗೋ ಚಾನ್ಸಸ್ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮಂಡ್ಯದ ಮದ್ದೂರಿನಲ್ಲಿ ನಡೆದ ಸಮಾವೇಶದಲ್ಲಿ ಸಿಕ್ಕ ಜನಬೆಂಬಲ ಇಷ್ಟಕ್ಕೆಲ್ಲ ಕಾರಣ ಆಯ್ತಾ? ಏನಾಗ್ತಿದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news nine ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, basavangouda patil yatnal ಅವರನ್ನ bjp ಉಚ್ಚಾಟನೆ ಮಾಡಿರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಯಾಕಂತಂದ್ರೆ ಅವರು ನೇರ ನೇರವಾಗಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಅಲ್ಲದೆ ಒಂದಷ್ಟು bjp ನಾಯಕರು ಹೇಳ್ಬೇಕು ಅಂತಂದ್ರೆ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ವಿರುದ್ಧ ಇವರು ಗುಡುಕ್ತಾ ಇದ್ರು. ಒಂದ್ ರೀತಿ ಇದು ಜಾತಿ ರಾಜಕಾರಣ ಒಂದ್ ಕಡೆ ಆದ್ರೆ ಇವ್ರದ್ದು ಕುಟುಂಬ ರಾಜಕಾರಣ. ಅದ್ರಲ್ಲೂ ಬಿ ಎಸ್ ವೈ ಮಗನಿಗೆ ಈ ಒಂದು ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಕೊಟ್ಟ ನಂತರ ಅಂತೂ ಇವರ ಆಕ್ರೋಶ ಭುಗಿಲೇಳುತ್ತೆ. ಎಷ್ಟೊಂದು ಸಮರ್ಥ ನಾಯಕರಿದ್ರು, ರಾಜ್ಯಾಧ್ಯಕ್ಷರ ಸ್ಥಾನವನ್ನ ನಿಭಾಯಿಸೋರು ತುಂಬಾ ಜನ ಇದ್ರು. ಆದ್ರೂ ಕೂಡ ಬಿ ವೈ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರ ಪಟ್ಟ ಕೊಟ್ಟಿದ್ದು ಸರಿಯಲ್ಲ ಅನ್ನೋ ರೀತಿನಲ್ಲೇ ಹೈಕಮಾಂಡ್ ನಿರ್ಧಾರವನ್ನೇ ಇವರು ತೀವ್ರ ಖಂಡಿಸ್ತಾರೆ, ತೀವ್ರವಾಗಿ ಖಂಡಿಸ್ತಾರೆ ಕೂಡ. ಆಗ ಇವರನ್ನ bjpಯಿಂದ ಉಚ್ಚಾಟನೆ ಮಾಡಲಾಗತ್ತೆ. ಸದ್ಯ bjpಯಿಂದ ಉಚ್ಚಾಟನೆ ಆಗಿರ್ತಕ್ಕಂಥ ಇವರು ಹೊಸದಾಗಿ ಪಕ್ಷವನ್ನ ಕಟ್ತೀನಿ, ಹಿಂದೂ ಪಕ್ಷವನ್ನ ಕಟ್ತೀನಿ, ಅದಕ್ಕೆ ಬುಲ್ಡೋಸರ್ ಗುರುತಾಗಿರುತ್ತೆ, ಪ್ರತಾಪ್ ಸಿಂಹ ಅವರನ್ನು ಕೂಡ ನಮ್ಗೆ ಆ ಬೆಂಬಲವನ್ನ ಕೊಡ್ತಿದ್ದಾರೆ ಅಂತ ಒಂದ್ ರೀತಿ ಊಹಾಪೋಹಗಳ ಮಾದರಿಯಲ್ಲಿ ಮಾತುಕತೆಗಳನ್ನ ಆಡ್ತಾ ಇರ್ತಾರೆ. ಮಂಡ್ಯದ ಮದ್ದೂರಿನಲ್ಲಿ ನಡೆದಂತಹ ಸಮಾವೇಶದಲ್ಲೂ ಕೂಡ ಇದೇ ಮಾತನ್ನ ಆಡ್ತಾರೆ. ಬಟ್ ಮಂಡ್ಯದ ಮದ್ದೂರಿನಲ್ಲಿ ನಡೆದಂತಹ ಈ ಸಮಾವೇಶ ಇದೆಯಲ್ಲ, ಇದು ರಾಜ್ಯ ರಾಜಕಾರಣದ ಒಂದು ಬುನಾದಿನ ಈ ಒಂದು ಜಿಲ್ಲಾ ಮಟ್ಟದಲ್ಲಿ ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಇದೀಗ ದೇಶವ್ಯಾಪಿ ಪ್ರಚಾರವನ್ನ ಪಡೆದುಕೊಂಡಿದ್ಯಂತೆ. ಇದು bjp ಹೈಕಮಾಂಡ್ ಕೂಡ ಗೊತ್ತಾಗಿದ್ದು, ಇದೀಗ ಇವರನ್ನ bjpಯಿಂದ ಕಡೆಗಣನೆ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಪಕ್ಷ ಸಂಘಟನೆ ಕಷ್ಟ ಆಗುತ್ತೆ, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಎಂಬತ್ ಸೀಟ್ ಗೆಲ್ಲೋದು ಕೂಡ ಕಷ್ಟ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಂದೇಶ ರವಾನೆ ಆಗಿತ್ಯಂತೆ. ಯಾಕಪ್ಪ ಅಂತ ಹೇಳಿದ್ರೆ bjp ಕೂಡ ಮಂಡ್ಯದ ಮದ್ದೂರಿನಲ್ಲಿ ಸಮಾವೇಶವನ್ನ ಮಾಡುತ್ತೆ, ನಿರೀಕ್ಷೆಗೂ ಮೀರಿದಷ್ಟು ಜನ ಬರ್ತಾರೆ. ಬಟ್ ಈಗ yatnal ಅವರ ಒಂದು ಕಾರ್ಯಕ್ರಮಕ್ಕೆ, ಅದು bjp ಉಚ್ಚಾಟನೆಗೊಂಡಿರ್ತಕ್ಕಂಥ yatnal ಅವರ ಕಾರ್ಯಕ್ರಮಕ್ಕೆ bjp ಏನ್ ಸಮಾವೇಶ ಮಾಡಿತ್ತಲ್ಲ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರು. ಹದಿನೈದರಿಂದ ಇಪ್ಪತ್ತು ಸಾವಿರ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಯಂ ಪ್ರೇರಿತರಾಗಿ ಹಾಜರಾಗಿರ್ತಾರೆ. ಅದಲ್ಲದೆ yatnal ಅವರಿಗೆ ಬೆಂಬಲವನ್ನ ಸೂಚಿಸ್ತಾರೆ. yatnal ಅವರು ಬಂದಂತಹ ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಇರಬಹುದು, ಅವರ ಶೇಕ್ ಹ್ಯಾಂಡ್ ಪಡೆದುಕೊಳ್ಳೋಕೆ ಕಾಯೋ ರೀತಿ ಇರಬಹುದು, ಅಲ್ಲಿ ಒಂದಷ್ಟು ಸಂಘಟಿತರಾಗಿ ಒಂದು ಒಂದಷ್ಟು ಕೆಲಸ ಕಾರ್ಯಗಳಾಯ್ತಲ್ಲ, ಅದು bjp ಹೈಕಮಾಂಡ್ ಅನ್ನ ತಲುಪಿದೆ. ಹೀಗಾಗಿ yatnal ಅವರ ಪವರ್ ಏನು, yatnal ಅವರ ವರ್ಚಸ್ ಏನು, yatnal ಅವರನ್ನ ಹೊರತುಪಡಿಸಿ bjp ಯಾವ ಸ್ಥಾನದಲ್ಲಿ ನಿಲ್ಲಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಇದೀಗ ಹೈಕಮಾಂಡ್ ಇದೆಯಂತೆ. ಇದರ ಜೊತೆ ಜೊತೆಗೆ ಈಗಲೂ ಕೂಡ yatnal ಅವರು ಹೇಳ್ತಿರೋದು ಒಂದೇ ಮಾತು, ನಾನು bjp ಪಕ್ಷವನ್ನ ಬಿಡೋದಿಲ್ಲ, ಬಟ್ ನನ್ನದೊಂದು ಕೋರಿಕೆ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ ಈ ಕುಟುಂಬ ರಾಜಕಾರಣ ಸ್ಟಾಪ್ ಆಗ್ಬೇಕು, bjp ನಲ್ಲಿ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ಇರಬಾರ್ದು, ಅವರಿಲ್ಲ ಮುಂದಿನ ಎಲೆಕ್ಷನ್ ಉಸ್ತುವಾರಿಯನ್ನ ನನಗೆ ಕೊಟ್ಟು ಕರ್ನಾಟಕದ ರಾಜಕೀಯವನ್ನ ನನಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ನಾನು bjp ಯನ್ನ ಬಿಡೋದಿಲ್ಲ, ಹೊಸ ಪಕ್ಷವನ್ನ ಕಟ್ಟೋದಿಲ್ಲ, ನಾನು bjp ಯಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಇದರ ಜೊತೆಗೆ ಇನ್ನೊಂದು ಸ್ಫೋಟಕ ಮಾಹಿತಿಯನ್ನು ಕೂಡ ಹೊರ ಹಾಕಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಅಮಿತ್ ಶಾ ಅವರು ಒಬ್ಬ ಶಾಸಕರ ಜೊತೆಗೂಡಿ ಮಾತನಾಡಿದ್ದು, ತಮ್ಮನ್ನ bjp ಯಿಂದ ಉಚ್ಚಾಟನೆ ಮಾಡಿದ್ದು ತಪ್ಪು ಅಂತ ಅಮಿತ್ ಶಾ ಅವರೇ ಹೇಳ್ಕೊಂಡಿದ್ದಾರಂತೆ. ಅವರಿದ್ದಿದ್ರೆ ಕರ್ನಾಟಕದಲ್ಲಿ ಇನ್ನೂ ಕೂಡ bjp ಸಂಘಟಿತವಾಗ್ತಿತ್ತು, ವ್ಯವಸ್ಥಿತವಾಗಿ ಹೋಗ್ತಾ ಇತ್ತು. ಆ ಒಂದಷ್ಟು ತಪ್ಪು ಸಂದೇಶಗಳು ನನಗೆ ರವಾನೆ ಆದವು, ನಾನು ಅವರನ್ನ ಉಚ್ಚಾಟಿತ ಶಾಸಕನನ್ನಾಗಿ ಮಾಡಬಾರ್ದಾಗಿತ್ತು, ಉಚ್ಚಾಟನೆ ಮಾಡಬಾರ್ದಾಗಿತ್ತು ಅಂತ ಸ್ವತಃ ಅಮಿತ್ ಶಾ ಅವರೇನೆ ಒಂದು ಭಿನ್ನಾಭಿಪ್ರಾಯ ಇದ್ದಂತಹ ಸಂದರ್ಭದಲ್ಲಿ ಏನಾಯ್ತು ಅನ್ನೋದನ್ನ ಅಮಿತ್ ಶಾ ಅವರೇನೆ ಹೇಳ್ಕೊಂಡಿದ್ದಾರಂತೆ. ಇದು ಅಂತೆ ಕಂತೆ ಸ್ವತಃ yatnal ಅವರೇ ಹೇಳ್ಕೊಂಡಿರೋದು. ಬಟ್ ಅಮಿತ್ ಶಾ ಅವರು ಎಲ್ಲೂ ಕೂಡ ಬಹಿರಂಗವಾಗಿ ಈ ಮಾತನ್ನ ಹೇಳಿಲ್ಲ. ಬಟ್ ಯಾರೋ ಒಬ್ಬ ಆಪ್ತ ಸಚಿವರು ಮತ್ತೆ ಶಾಸಕರ ಬಳಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತುಕತೆ ಆಗಿದೆ ಅನ್ನುವಂಥದ್ದನ್ನ ಸ್ವತಃ yatnal ಅವರೇ ಹೇಳ್ಕೊಂಡಿರೋದು. ಸೊ ಹಂಗಾಗಿ ಎಲ್ಲೋ ಒಂದ್ ಕಡೆ ಅಮಿತ್ ಶಾ ಅವರೇ ಇವ್ರ ಬಗ್ಗೆ ಮಾತನಾಡ್ತಿದ್ದಾರೆ ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ ಆಗ್ತಿರ್ತಕ್ಕಂಥ ಒಂದಷ್ಟು ಸಮಾವೇಶಗಳು ರಾಜ್ಯ ಮಟ್ಟದಲ್ಲಿ ಆಗ್ತಿರ್ತಕ್ಕಂಥದ್ದು ದೇಶವ್ಯಾಪಿ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಿದೆ ಅಂತ ಹೇಳಿದ್ರೆ yatnal ಅವರು ಹಿಂದೂ ಹುಲಿ ಅನ್ನೋದು ತಪ್ಪಿಲ್ಲ. yatnal ಅವರು ಮಾಡ್ತಿರ್ತಕ್ಕಂಥ ಒಂದಷ್ಟು ಹಿಂದೂ ಸಂಘಟಿತ ಕೆಲಸಗಳಿದೆ, ಹಿಂದೂ ಪರ ವಾದಗಳಿದೆ, ಹಿಂದೂ ಪರವಾಗಿ ಅವ್ರು ಮಾತನಾಡ್ತಕ್ಕಂಥ ಶೈಲಿ ಇದೆಯಲ್ಲ ಅದೆಲ್ಲವೂ ಜನರನ್ನ ಆಕರ್ಷಣೆ ಮಾಡ್ತಿದೆ ಅನ್ನೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಯಾಕಂತಂದ್ರೆ ಜೆ ಡಿ ಎಸ್ ವರ್ಚಸ್ಸಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಆ ಏನು ಏನು ಅಲ್ವೇ ಅಲ್ಲ ಈಗ ಅವ್ರು ಹೇಳ್ಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಉಚ್ಚಾಟಿತ ಶಾಸಕನಾಗಿರ್ತಕ್ಕಂಥವ್ರು ಅವ್ರು ಏನು ಅಲ್ವೇ ಅಲ್ಲ, ಅವ್ರ ಪವರೇ ಇಲ್ಲ. ಅಂತದ್ರಲ್ಲಿ ಅವರ ಒಂದು ಸಮಾವೇಶಕ್ಕೆ ಅಷ್ಟು ಜನ ಬಂದಿದ್ರು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಇದು ಒಂಥರ ಊಹೆಗೂ ನಿಲ್ಕದ್ದು ಅಂತ ಹೇಳಬಹುದು. ಬಟ್ ಹೈಕಮಾಂಡ್ ಮುಂದಿನ ದಿನದಲ್ಲಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಯಾಕಂತಂದ್ರೆ ಯಡಿಯೂರಪ್ಪನವರನ್ನ, ಅದರಲ್ಲೂ ಒಬ್ಬ ಲಿಂಗಾಯತ ಸಮುದಾಯದ ನಾಯಕನನ್ನ ಕಡೆಗಣಿಸಿ bjp ಯನ್ನ ಕಟ್ತೀನಿ ಅನ್ನೋದು ಕಷ್ಟ, yatnal ಅವರು ಇಲ್ದೇರನೆ bjp ಯನ್ನ ಕಟ್ತೀನಿ ಅನ್ನೋದು ಕೂಡ ಕಷ್ಟ. ಬಟ್ ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.